ದೈವನಾಡು ಕೇರಳ ವೀಕ್ಷಕರಿಗೆ ನಮಸ್ಕಾರಗಳು. ಕೇರಳದ ಅಘೋರ ದೈವಶಕ್ತಿ ಮಾಂತ್ರ ಹೆಂಡತಿಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ಅತ್ತೆ ಸೊಸೆ ಕಿರಿಕಿರಿ, ಸಂತಾನ ಭಾಗ್ಯ ಸಮಸ್ಯೆ, ಶತ್ರುನಾಶ, ಕೋರ್ಟ್ ಕೇಸ್ ಕಿರಿಕಿರಿ, ಮಾಟ ಮಂತ್ರ ಸಮಸ್ಯೆ, ವಾಸ್ತು ದೋಷ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಇಂದೇ ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ. ಇದು ಚಮತ್ಕಾರವಲ್ಲ, ಸಿದ್ಧಿ ಸಾಧಕರ ಸಾಧನೆ. ಇಂದೇ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ.
ನಮಸ್ತೆ ವೀಕ್ಷಕರೇ. ಗುರುಗಳೇ, ನಮ್ಮ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಅನ್ನೋದಿಲ್ಲ, ಹೊಂದಾಣಿಕೆ ಆಗ್ತಾ ಇಲ್ಲ, ಬರೀ ಜಗಳ ಜಗಳ ಕಿರಿಕಿರಿ ಆಗ್ತದೆ ಮನೆಯಲ್ಲಿ. ದಾಂಪತ್ಯ ಜೀವನ ಅನ್ನೋದು ಸುಖ ಸಂಸಾರ ಆಗ್ತಲ್ಲ ಗುರುಗಳೇ, ಸುಖ ಸಂಸಾರ ಆಗಬೇಕು, ಅದಕ್ಕೆ ಏನ್ ಮಾಡಬೇಕು ಗುರುಗಳೇ ಅಂತ ಕೇಳಿದ್ರಲ್ಲ. ಹಾಗಿದ್ರೆ ವೀಕ್ಷಕರೇ, ಮಂಗಳವಾರ ಸಂಜೆ ಈ ಒಂದು ತಂತ್ರವನ್ನು ನೀವು ಮಾಡಿ ಸಾಕು ವೀಕ್ಷಕರೇ, ನಿಮ್ಮ ದಾಂಪತ್ಯ ಜೀವನಕ್ಕೆ ಸುಖ ಜೀವನ ಅಂತ ಖಂಡಿತವಾಗ ಆಗುತ್ತೆ. ನೋಡಿ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಬಾಳೆಹಣ್ಣು ತಗೊಳ್ಳಿ. ಆ ಬಾಳೆಹಣ್ಣು ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಗಂಡ ಹೆಂಡತಿ ಹೆಸರನ್ನ ಬರೆದು ಮತ್ತು ಎರಡು ಲವಂಗವನ್ನು ನೀವು ತಗೋಬೇಕಾಗತ್ತೆ. ಇದನ್ನ ಏನ್ ಮಾಡ್ಬೇಕು, ಲವಂಗ ಮತ್ತು ಬಾಳೆಹಣ್ಣನ್ನು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ದಿನ ನೀವು ಮಲಗುವಂತ ಕೋಣೆಲೆ ಒಂದು ದಿನ ನಿಮ್ಮ ಹತ್ರ ಇರಬೇಕಾಗತ್ತೆ. ಅಂದ್ರೆ ಇರುವಂತ ವೇಳೆ ನಾನು ಹೇಳಿದ ಮಂತ್ರವನ್ನ ಹೇಳಿ ಆ ರೂಮಲ್ಲಿ ನೀವು ಇಟ್ಕೋಬೇಕಾಗತ್ತೆ. ಯಾವ್ದಪ್ಪ ಅಂತಂದ್ರೆ ಓಂ ಕ್ಲೀಂ ಐ ಭಗವತಿ ಕ್ಲೀಂ ದೇಹ ಬಂಧನ ಸುಖ ಜೀವನ ಪ್ರಾಪ್ತಿ ಅಂತ ಈ ಮಂತ್ರವನ್ನು ಹೇಳಿ ಏನ್ರೆ ಆ ವಸ್ತು ಎರಡೂ ವಸ್ತುವನ್ನ ನಿಮ್ಮ ಬಳಿ ಇಟ್ಕೊಂಡು ಹೋಗಿ ಸಾಕು ವೀಕ್ಷಕರೇ. ಏನ್ರಿ ನಿಮ್ಮ ದಾಂಪತ್ಯ ಜೀವನ ಸುಖ ಜೀವನ ಆಗುತ್ತೆ. ಮತ್ತೆ ಬಾಳೆಹಣ್ಣು ಇಟ್ಕೊಂಡು ಅದ್ ಮಾರನೇ ದಿನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಆ ಬಾಳೆಹಣ್ಣು ಮತ್ತು ಆ ಲವಂಗವನ್ನ ನೀವು ಸೇವಿಸ್ಬೇಕಾಗತ್ತೆ, ಅಂದ್ರೆ ತಿನ್ಬೇಕಾಗತ್ತೆ. ಇಷ್ಟು ನೀವು ಮಾಡಿ ಸಾಕು ವೀಕ್ಷಕರೇ, ಏನ್ ನಿಮಗೆ ದಾಂಪತ್ಯ ಜೀವನ ಏನಿದೆ, ಸಮಸ್ಯೆ ಏನಾಗ್ತದೆ, ಅದಕ್ಕೆ ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ನಿಮ್ಮ ಜೀವನ ದಾಂಪತ್ಯ ಜೀವನ ಸುಖ ಜೀವನ ಅಂತ ಖಂಡಿತವಾಗ ಆಗುತ್ತೆ ವೀಕ್ಷಕರೇ. ಇದು ನಿಮ್ಮ ಸ್ನೇಹಿತರಿಗೂ ತಿಳಿಸಿ, comment ಮಾಡಿ, ಲೈಕ್ ಮಾಡಿ. ನಮಸ್ತೆ.